ಅದು ಒಂದು ಸಣ್ಣ ಗ್ರಾಮ. ಆ ಗ್ರಾಮದಲ್ಲಿ ಶಾಂತಮ್ಮ ಎನ್ನುವ ಮಹಿಳೆ ಜೀವನವನ್ನು ಮಾಡ್ತಾ ಇದ್ರು. ಅವರ ಗುಡಿಸಲು ಮನೆ ಮಳೆ ಬಿದ್ರೆ ಸೋರ್ತಾ ಇತ್ತು. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು, ಚಂದ್ರಿಕಾ, ಹರಿತಾ. ಶಾಂತಮ್ಮ ಗಂಡ ಅವರ ಮಕ್ಕಳು ಚಿಕ್ಕ ವಯಸ್ಸಲ್ಲಿದ್ದಾಗನೇ ತೀರ್ಕೊಂಡ್ರು. ಆನಂತರ ಶಾಂತಮ್ಮ ಕೂಲಿ ಕೆಲಸವನ್ನು ಮಾಡಿ ತನ್ನ ಮಕ್ಕಳನ್ನು ಸಾಕಿದ್ರು. ಅಕ್ಕ ತಂಗಿಯರಿಬ್ಬರು ತುಂಬಾ ಚೆನ್ನಾಗಿ ಯಾವ ರೀತಿಯ ಜಗಳವನ್ನು ಮಾಡಿಕೊಳ್ಳದೆ ಮನೆ ಕೆಲಸವನ್ನು ಮಾಡ್ತಾ ಇದ್ರು. ಆಗ ಶಾಂತಮ್ಮ, ಅಮ್ಮ ಚಂದ್ರಿಕಾ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನೀವು ಹುಷಾರಾಗಿರಿ. ಸರಿ ಅಮ್ಮ. ಸರಿ ಮಗಳೇ, ಹೇಳಲಿಕ್ಕೆ ಮರ್ತ್ಬಿಟ್ಟೆ, ನನಗೆ ಬದ್ನೆಕಾಯಿ ಸಾರಂದ್ರೆ ತುಂಬಾ ಇಷ್ಟ, ಸಂಜೆ ಬರುವಾಗ ಮಾಡಿಡಮ್ಮ. ಅಯ್ಯೋ ಅಮ್ಮ, ಮನೆಯಲ್ಲಿ ತರಕಾರಿ ಇಲ್ಲ. ಸರಿ ಸರಿ, ನೀವು ಹೋಗಿ ಬನ್ನಿ, ನೀವು ಬರೋಷ್ಟರಲ್ಲಿ ನಾನು ಮಾಡಿ ಇಡ್ತೀನಿ. ಸರಿ ಅಮ್ಮ ಚಂದ್ರಿಕಾ, ಹುಷಾರು, ನಾನಿನ್ನು ಕೆಲ್ಸಕ್ಕೆ ಹೋಗ್ಬರ್ತೀನಿ ಹಾಗೆ ಅಂತ ಕೆಲ್ಸಕ್ಕೋದ್ರು. ಚಂದ್ರಿಕಾ ಅವಳ ತಂಗಿಯಾದ ಹರಿತಾ ಮನೆಯ ಅಂಗಳದಲ್ಲಿ ಇರುವಾಗ ಅಲ್ಲಿಗೆ ಹೋದ್ಲು. ಹರಿತಾ ಪ್ರಕೃತಿ ಪ್ರೇಮಿ, ಯಾವಾಗಲೂ ಅಂಗಳದಲ್ಲೇ ಇರ್ತಿದ್ಲು. ಏನೇ ಹರಿತಾ, ಯಾವಾಗ ನೋಡಿದ್ರು ಹೊರಗೇನೆ ಇದ್ದೀಯಾ? ಅಕ್ಕ, ನಿನ್ಗೆ ಗೊತ್ತು ತಾನೆ ನನ್ಗೆ ಪ್ರಕೃತಿ ಅಂತ ಎಷ್ಟೊಂದು ಇಷ್ಟ ಅಂತ, ಅದಕ್ಕೇನೆ ಇಲ್ಲಿದ್ದೀನಿ. ಹೊರಗಡೆ ನೋಡು, ಗಿಡಗಳು ಎಷ್ಟೊಂದ್ ಚೆನ್ನಾಗಿದೆ. ಇಷ್ಟು ಸಾಕಕ್ಕ, ಈ ಪ್ರಕೃತಿನ ನೋಡ್ತಾ ನೋಡ್ತಾನೆ ನಾನು ಜೀವನ ಮಾಡ್ಬಿಡ್ತೀನಿ. ಅದಕ್ಕೆ ಚಂದ್ರಿಕಾ, ಏನೇ ನಿನಗೆ ಈ ಪ್ರಕೃತಿಯ ಹುಚ್ಚು, ಎಷ್ಟು ಹೇಳಿದ್ರು ನೀನ್ ಬದ್ಲಾಗಲ್ವಾ? ಅಕ್ಕ, ನಿನಗೆ ಒಂದು ವಿಚಾರ ಹೇಳಲಾ? ಏನೇ ಅದು? ನನಗೆ ಒಂದು ಐಡಿಯಾ ಬಂದಿದೆ, ನಾವು ಮರದ ಮೇಲೆ ಮನೆ ಕಟ್ಕೊಂಡ್ರೆ ಹೇಗಿರುತ್ತೆ? ಹರಿತಾ ಹೇಳಿದ ಮಾತು ಕೇಳಿ ಚಂದ್ರಿಕನಿಗೆ ನಗು ಬಂತು. ನಿನಗೆ ಏನೋ ಹುಚ್ಚಿಡಿದಿದೆ ತಂಗಿ, ಇಲ್ಲದಿದ್ರೆ ಮರದ ಮೇಲೆ ಮನೆ ಹೇಗೆ ಕಟ್ತೀಯಾ? ನಿನ್ನ ಕನ್ಸು ಆಮೇಲೆ ಕಾಣ್ಬೋದು, ಅಮ್ಮನಿಗೆ ಬದ್ನೆಕಾಯಿ ಸಾರು ತಿನ್ಬೇಕು ಅಂತ ಆಸೆ ಆಗ್ತಿದೆ ಅಂತೆ. ಸರಿ, ಮಾರ್ಕೆಟಿಗೆ ಹೋಗಿ ಬದ್ನೆಕಾಯಿ ತಗೊಂಬರೋಣ ಬಾ. ಸರಿ ಅಕ್ಕ, ಬಾ ಹೋಗೋಣ, ತುಂಬಾ ದಿನ ಆಯ್ತು ಬದ್ನೆಕಾಯಿ ಸಾರ್ ತಿಂದು. ಹಾಗೆ ಅಂತೇಳಿ ಅಕ್ಕ ತಂಗಿಯರಿಬ್ಬರು ಮಾರ್ಕೆಟ್ ಕಡೆ ಹೋದ್ರು. ಆಗ ತರಕಾರಿ ವ್ಯಾಪಾರ ಮಾಡುವ ಯಾದಗಿರಿ ಚಂದ್ರಿಕಾನ ಕರೆದ. ಅಮ್ಮ, ಇಲ್ಲಿ ಬನ್ನಿ, ನನ್ ಜೊತೆ ಫ್ರೆಶ್ ಆಗಿರುವ ತರಕಾರಿ ಇದೆ, ಇವಾಗಷ್ಟೇ ತೋಟದಿಂದ ಕುಯ್ಕೊಂಡ್ ಬಂದೆ. ಹಾಗೆ ಹೇಳಿದಾಗ ಚಂದ್ರಿಕಾ ಹರಿತ ಯಾದಗಿರಿಯ ಅಂಗಡಿ ಬಳಿ ಬಂದ. ಏನು ಯಾದಗಿರಿ ಅಣ್ಣ, ಚೆನ್ನಾಗಿದ್ದೀರಾ? ಬದ್ನೆಕಾಯಿ ಇದೆಯಾ? ಆ ಕಣಮ್ಮ, ನಾನು ಚೆನ್ನಾಗಿದ್ದೀನಿ. ಇದೋ ಬದ್ನೆಕಾಯಿ ಇದೆ, ಫ್ರೆಶ್ ಆಗಿ ಇದೆ. ನೀವು ಯಾವಾಗ್ಲೂ ಬರೋರ್ ತಾನೆ, ನಿಮಗೆ ಕಡಿಮೆ ಬೆಲೆಗೆ ಕೊಡ್ತೀನಿ, ತಗೊಂಡೋಗಿ. ಹಾಗೆ ಅಂತ ಹೇಳಿದ ಯಾದಗಿರಿ. ಅಣ್ಣ, ನನಗೆ ಒಂದ್ ಕೆಜಿ ಕೊಡಿ. ಸರಿ ಅಮ್ಮ, ಕೊಡ್ತೀನಿ. ಹಾಗೆ ಅಂತ ಹೇಳಿ ಒಂದು ಕೆಜಿ ಬದ್ನೆಕಾಯಿ ಕೊಟ್ಟ. ಅಕ್ಕ ತಂಗಿಯರಿಬ್ಬರು ಬದ್ನೆಕಾಯಿ ತಗೊಂಡ್ ಮನೆಗ್ ಬಂದ್ರು. ಅಕ್ಕ, ನೀನೋಗಿ ಅಡಿಗೆ ಮಾಡು, ನಾನು ಪ್ರಕೃತಿನ ನೋಡ್ಕೊಂಡ್ ನಿಂತಿರ್ತೀನಿ. ಆಗ ಚಂದ್ರಿಕಾ ಅವಳ ಮನಸ್ಸಲ್ಲಿ, ಏನಿವಳು ದಿನದಿಂದ ದಿನಕ್ಕೆ ಇವಳ ಹುಚ್ಚು ಕೂಡ ಜಾಸ್ತಿ ಆಗ್ತಿದೆ ಹಾಗೆ ಅಂತ ಮನ್ಸಲ್ಲಿ ಅಂದುಕೊಂಡು ಬಂದು ಅಡಿಗೆ ಮಾಡಿದ್ಲು. ಅಷ್ಟರಲ್ಲಿ ಕೆಲ್ಸ ಮುಗಿಸಿಕೊಂಡು ಅವರ ತಾಯಿ ಮನೆಗೆ ಬಂದ್ರು. ಅಮ್ಮ ಚಂದ್ರಿಕಾ, ಹೇಳಿ ಅಮ್ಮ, ಬದ್ನೆಕಾಯಿ ಸಾರ್ ಮಾಡ್ದಾ? ಆ ಮಾಡ್ದೆ ಅಮ್ಮ. ಸರಿ, ಹೋಗಿ ಹರಿತನ ಕರ್ಕೊಂಬ, ಎಲ್ರೂ ಊಟ ಮಾಡೋಣ.
ಹೀಗೆ ಶಾಂತಮ್ಮ ಹೇಳಿದ ತಕ್ಷಣ ಚಂದ್ರಿಕಾ ಹರಿತನ ಕರೆಯಲು ಹೋದ್ಲು. ಹಾಗೆ ಮೂರು ಜನ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿದ್ರು. ಶಾಂತಮ್ಮನಿಗೆ ಆ ಸಾರ್ ತಿಂದಾಗ ತನ್ನ ತಾಯಿ ಸಣ್ಣ ವಯಸ್ಸಲ್ಲಿ ಮಾಡಿಕೊಟ್ಟಿದ್ದೇ ಜ್ಞಾಪಕಕ್ಕೆ ಬಂತು. ಅಮ್ಮ, ನಂಗೊಂದು ಆಲೋಚನೆ. ಏನಮ್ಮ ಅದು? ನಾವು ಮರದ ಮೇಲೆ ಮನೆ ಕಟ್ಕೊಳ್ಳೋಣ. ಏನು, ಮರದ ಮೇಲೆ ಮನೆನಾ? ಹಾಗೆ ಅಂತ ಆಶ್ಚರ್ಯದಿಂದ ಕೇಳಿದ್ರು. ಹೌದಮ್ಮ, ಅವಾಗ ನಾವು ಮರದ ಮೇಲೇನೆ ಇರ್ಬೋದು, ಪ್ರಕೃತಿನ ಸಂತೋಷವಾಗಿ ನೋಡ್ಬೋದಲ್ವಾ ಹಾಗೆಂತ ಹೇಳಿದ್ಲು. ಮಾತನ್ನು ಕೇಳಿದ ಶಾಂತಮ್ಮನಿಗೆ ಏನೂ ಅರ್ಥವಾಗಲಿಲ್ಲ. ಆ ದಿನದಿಂದ ಹರಿತನಿಗೆ ಮರದ ಮನೆಯ ಹುಚ್ಚು ಜಾಸ್ತಿಯಾಯಿತು. ಹೀಗೆ ಒಂದು ದಿನ ಜೋರಾಗಿ ಮಳೆ ಬಂತು. ಆ ಮಳೆಯಲ್ಲಿ ಚಂದ್ರಿಕಾ ಹರಿತನವರ ಮನೆಯೊಳಗೆಲ್ಲ ನೀರು ಬಂದ್ಬಿಡ್ತು. ಅಯ್ಯೋ, ಮನೆಯೊಳಗೆ ನೀರ್ ಬಂದ್ಬಿಡ್ತು. ಚಂದ್ರಿಕಾ, ನಾವಿವಾಗ ಏನ್ ಮಾಡೋದು? ನಮಗೆ ಅಂತ ಇರೋದು ಈ ಮನೆ ಮಾತ್ರ. ಹೌದಮ್ಮ, ನಮ್ ಮನೆಯೊಳಗೆಲ್ಲ ನೀರ್ ಬಂದ್ಬಿಟ್ಟಿದೆ, ಹೊರಗೆ ಕೂಡ ನೀರು ತುಂಬಿಕೊಂಡಿದೆ. ಈ ಮರನ ಬಿಟ್ರೆ ಉಳಿದ ಜಾಗ ಎಲ್ಲ ನೀರೇ. ಹಾಗೆ ಚಂದ್ರಿಕಾ ಹೇಳಿದಾಗ ಅವರು ಮೂರು ಜನ ಒಬ್ಬರನ್ನೊಬ್ಬರು ನೋಡಿಕೊಂಡ್ರು. ಆಗ ಸ್ವಲ್ಪ ಸಮಯದ ನಂತರ ಹರಿತಾ ಅವಳ ಪ್ಲಾನ್ನ ಹೇಳಿದ್ಲು. ಅಮ್ಮ, ನಮ್ಮ ಮನೆ ಹೊರಗಡೆ ನೀರಿದೆ, ಮನೆಯ ಒಳಗೆ ಕೂಡ ನೀರಿದೆ, ಆದ್ರೆ ಆ ಮರದತ್ರ ಮಾತ್ರ ನೀರಿಲ್ಲ. ನಾವ್ ಯಾಕೆ ಮರದ ಮೇಲೆ ಮನೆ ಕಟ್ಕೋಬಾರ್ದು? ಸರಿ ಹರಿತಾ, ಅದಕ್ಕಿವಾಗ ಏನ್ ಮಾಡೋದು? ಅಮ್ಮ, ಮರದ ಮೇಲೆ ಒಂದು ಸಣ್ಣ ಮನೆ ಕಟ್ಕೊಳ್ಳೋಣ, ಆಗ ಮನೆಯೊಳಗೆ ಮಳೆ ಬಂದ್ರೂ ನೀರ್ ಬರಲ್ಲ ಅಲ್ವಾ? ನಮಗೆ ಇರುವ ಮಾರ್ಗ ಇದು ಒಂದು ತಾನೆ. ಸರಿ ಅಮ್ಮ, ಹಾಗೆ ಅಂತ ಹೇಳಿದಾಗ ಹರಿತನಿಗೆ ಆ ಮಾತು ಕೇಳಿ ತುಂಬಾ ಸಂತೋಷವಾಯಿತು. ತನ್ನ ಬೇಡಿಕೆ ಈಡೇರಿತು ಅಂತ ಆಸೆಯಾಯಿತು. ಸರಿ ಅಮ್ಮ, ನೀವು ಹೋಗಿ ನಮ್ಮ ಮರದ ಮನೆ ಕಟ್ಲಿಕ್ಕೆ ಸೌದೆ ತಗೊಂಬನ್ನಿ. ಸರಿ ಅಮ್ಮ, ಹಾಗೆ ಅಂತ ಹೇಳಿ ಚಂದ್ರಿಕಾ ಹರಿತಾ ಅವರಿಬ್ಬರು ಸೌದೆ ತರ್ಲಿಕ್ಕೆ ಹೋದ್ರು. ಹರಿತಾ ಅವಳ ಮರದ ಮನೆಗೆ ಪ್ಲಾನ್ ಮಾಡ್ತಾ ಇದ್ಲು. ಅಷ್ಟರಲ್ಲಿ ಶಾಂತಮ್ಮ ಹರಿತಾ ಮರದ ಪೀಸನ್ನು ತಂದ್ರು. ಹರಿತಾ, ಇದು ಸಾಕಾಗುತ್ತಾ, ಇನ್ನಷ್ಟು ತರ್ಬೇಕಾ? ಇದು ಸಾಕಮ್ಮ, ನಾವಿವಾಗ ಮನೆ ಕಟ್ಟಕ್ಕೆ ಆರಂಭಿಸೋಣ. ಅಕ್ಕ, ನಾನು ಮರದ ಮೇಲೆ ಹೋಗ್ತೀನಿ, ನೀ ನನ್ಗೆ ಈ ಪೀಸ್ಗಳನ್ನು ತೆಗ್ದು ತೆಗ್ದು ಕೊಡು. ಆ ಸರಿ ತಂಗಿ. ಹರಿತಾ ಕೆಳಗೆ ನಿಂತಿದ್ಲು. ಚಂದ್ರಿಕಾ ಹರಿತನಿಗೆ ಒಂದೊಂದು ಮರ ಪೀಸನ್ನು ತೆಗೆದು ಕೊಡ್ತಾ ಇರುವಾಗ ಶಾಂತಮ್ಮ ಕೂಡ ಸಹಾಯ ಮಾಡುತ್ತಾ ಹರಿತನ ಹುಷಾರಾಗಿ ಕಟ್ಟು ಅಂತ ಹೇಳಿದ್ರು. ಹೀಗೆ ಮರದ ಮನೆಯ ಕೆಲಸ ನಿಧಾನವಾಗಿ ಆರಂಭವಾಯಿತು. ಅಕ್ಕ, ಇವತ್ತಿಗೆ ಇದು ಸಾಕು, ನಾಳೆಗೆ ಸ್ವಲ್ಪ ಕಟ್ಟೋಣ. ಸರಿ ತಂಗಿ, ಇವತ್ತು ವಿಶ್ರಾಂತಿ ತಗೋ, ನಾಳೆ ನೋಡೋಣ. ಅಕ್ಕ ತಂಗಿಯರು ಮನೆ ಕಟ್ಟುವಾಗ ಗ್ರಾಮದ ಜನರು ನೋಡಿ ಅವರೊಳಗೆ ದೊಡ್ಡ ಚರ್ಚೆಯೇ ಆರಂಭವಾಯಿತು. ಶಾಂತಮ್ಮನವರು ಮರದ ಮೇಲೆ ಮನೆ ಕಟ್ತಾರಂತೆ, ಹೌದು, ಇದು ಹೇಗೆ ಸಾಧ್ಯ? ಶಾಂತಮ್ಮನ ಮಕ್ಕಳು ಆಲೋಚನೆ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಯಾಕಂದ್ರೆ ಒಳ್ಳೆ ಬುದ್ಧಿ ಇರುವ ಹೆಣ್ಮಕ್ಳು, ಅವರು ಯೋಚನೆ ಮಾಡಿದ್ರೆ ಏನು ಮಾಡಕ್ಕಾಗಲ್ಲ. ಆ ಹೌದು ಹೌದು, ಹರಿತನಿಗೆ ಪ್ರಕೃತಿ ಅಂದ್ರೆ ಅಷ್ಟೊಂದಿಷ್ಟ. ಆ ಇಷ್ಟನೇ ಅವಳಿಗೆ ಈ ರೀತಿ ಮಾಡಕ್ಕೆ ತೋರ್ಸ್ಕೊಟ್ಟಿದೆ. ಸ್ವಲ್ಪ ದಿನದಲ್ಲಿ ಆ ಮರದ ಮೇಲೆ ಹರಿತ ನಿಧಾನವಾಗಿ ಮಣ್ಣಿನಿಂದ ಹಾಗೇನೆ ಹುಲ್ಲುಗಳ ಸಹಾಯದಿಂದ ಮರದ ಸಹಾಯದಿಂದ ಮನೆಯನ್ನು ಕಟ್ಟಿದ್ಲು. ಅಮ್ಮ ನೋಡು, ನಮ್ ಮನೆ ರೆಡಿಯಾಗಿದೆ. ಅಮ್ಮ ಹರಿತಾ, ತುಂಬಾ ಚೆನ್ನಾಗಿದೆ ಅಮ್ಮ. ನೀನ್ ಹೇಳುವಾಗ ನಾವು ಏನೋ ಒಂದು ಆಲೋಚನೆ ಮಾಡಿದ್ದು, ಇವಾಗ ನೋಡು ಎಷ್ಟು ಚೆನ್ನಾಗಿ ಕಟ್ಟಿದ್ಯಾ ನೀನು.
ಹೌದು ತಂಗಿ, ನಾನ್ ಕೂಡ ನಿನ್ನ ಅರ್ಥನೇ ಮಾಡ್ಕೊಂಡಿಲ್ಲ. ನೀನ್ ಹೇಳುವಾಗ ಏನೋ ತಮಾಷೆಗೆ ಹೇಳ್ತಾ ಇದ್ದೀಯಾ ಅಂತ ಮಾತ್ರ ಅನ್ಕೊಂಡೆ. ಆದ್ರೆ ಇವಾಗ ನೋಡು ಎಷ್ಟು ದೊಡ್ಡ ಮನೆ ಕಟ್ಟಿದೀಯಾ ಅಂತ. ಹೌದಕ್ಕ, ಇದು ಎಲ್ಲವೂ ಕೂಡ ನೀವು ನನಗೆ ಸಹಾಯ ಮಾಡಿದ್ರಿಂದನೇ ಆಗಿದ್ದು. ಹರಿತ ಹೀಗೆ ಮರದ ಮೇಲೆ ಮನೆ ಕಟ್ಟಿರುವುದನ್ನು ನೋಡಿ ಗ್ರಾಮದ ಜನರು ಆಶ್ಚರ್ಯಪಟ್ರು. ಆ ಮನೆಯನ್ನು ನೋಡಿ ಕಷ್ಟಪಟ್ಟು ಮನೆಯನ್ನು ಕಟ್ಟಿದ ಹರಿತ ಮತ್ತು ಚಂದ್ರಿಕನ ಮೇಲೆ ಊರಿನ ಜನರಿಗೆ ಗೌರವ ಹುಟ್ಟಿತು. ಆ ಮನೆಯನ್ನು ನೋಡಲು ಊರಿನ ಜನರು ಚಿಕ್ಕ ಮಕ್ಕಳೆಲ್ಲ ಬರ್ತಾ ಇದ್ರು. ಹೀಗೆ ಬರುವಾಗ ಒಂದು ಸಣ್ಣ ಹುಡುಗ ಅವನ ತಾಯಿಯಾದ ಸುರೇಖನ್ ಜೊತೆ, ಅಮ್ಮ, ಹರಿತ ಚಂದ್ರಿಕಕ್ಕನ ಮನೆ ನೋಡಿ ಎಷ್ಟ್ ಚೆನ್ನಾಗಿದೆ, ನಮಗೂ ಕೂಡ ಆ ರೀತಿ ಮನೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅಮ್ಮ, ನಾವು ಮನೆಯ ಹೊರಗಡೆ ಹೂಗಿಡಗಳನ್ನು ಬೆಳೆಸೋಣ. ಅಮ್ಮ, ಇದು ನಮ್ಗೆ ಒಂದು ಹೊಸ ಜೀವನ. ನಮ್ಮ ಮರದ ಮನೆ ಇವಾಗ ಅಸಲಾದ ಮನೆಯಾಗಿದೆ. ಮರದ ಮನೆ ಕೇವಲ ನಿವಾಸಕ್ಕೆ ಮಾತ್ರವಲ್ಲದೆ ಸಣ್ಣ ಮಕ್ಕಳ ಪ್ರಕೃತಿ ವಿದ್ಯಾಭ್ಯಾಸಕ್ಕೆ ಕೂಡ ಉಪಯೋಗಕ್ಕೆ ಬಂತು. ಮಕ್ಕಳೇ, ಇಲ್ಲಿ ನೋಡಿ, ಈ ಪ್ರಕೃತಿನ ನಾವು ಸಂರಕ್ಷಣೆ ಮಾಡ್ಬೇಕು ಅಂದ್ರೆ ನಾವು ಪ್ರತಿಯೊಬ್ಬರು ಒಂದೊಂದು ಮರವನ್ನು ನೆಡಬೇಕು. ಆವಾಗ ನಾವು ಪ್ರಕೃತಿಯನ್ನು ಸಂರಕ್ಷಣೆ ಮಾಡಬಹುದು. ಸರಿ ಅಕ್ಕ, ನಾವು ಕೂಡ ಗಿಡವನ್ನು ನೆಡ್ತೀವಿ ಹಾಗೆ ಅಂತ ಮಕ್ಕಳು ಹೇಳಿದ್ರು. ಗ್ರಾಮದ ಜನರು ಕೂಡ ಹರಿತನನ್ನು ಪ್ರೋತ್ಸಾಹ ಮಾಡಿದ್ರು. ಚಂದ್ರಿಕಾ ಗ್ರೀನ್ ಕಿಚನ್ ಎನ್ನುವ ಹೆಸರಿನಲ್ಲಿ ಹೊರಗಡೆ ಅಂಗಳದಲ್ಲೇ ತರಕಾರಿ ಗಿಡಗಳನ್ನು ಹಾಕಿ ಆ ತರಕಾರಿಗಳಿಂದ ಅಡುಗೆ ಮಾಡ್ತಿದ್ಲು. ಶಾಂತಮ್ಮ ತನ್ನ ಹೆಣ್ಣು ಮಕ್ಕಳು ಮಾಡುವ ಕೆಲಸವನ್ನು ನೋಡಿ ಅವರ ಮನಸ್ಸಲ್ಲಿ ಹೀಗೆ ಆಲೋಚನೆ ಮಾಡಿದ್ರು, ನನ್ನ ಮಕ್ಕಳು ಬೆಳೀತಾ ಇದ್ದಾರೆ, ಕಷ್ಟದಲ್ಲಿ ಕೂಡ ಸಂತೋಷವಾಗಿದ್ದಾರೆ ಹಾಗೆ ಅಂತ ಆಲೋಚನೆ ಮಾಡಿದ್ರು. ಹೀಗೆ ದಿನಗಳು ಕಳೆಯಿತು. ಆನಂತರ ಹರಿತನ ಆ ಪ್ರಕೃತಿ ಮನೆ, ಅವಳ ವಿದ್ಯಾ ಪಾಠಶಾಲೆ ಆ ಗ್ರಾಮಕ್ಕೆ ಒಂದು ಹೆಸರನ್ನು ತಂದುಕೊಟ್ಟಿತು. ಜಿಲ್ಲಾಧಿಕಾರಿಗಳು ಅಲ್ಲಿ ಬಂದು ಅದನ್ನು ಪರಿಶೀಲನೆ ಮಾಡಿ, ನೀವು ಮಾಡಿರೋದು ತುಂಬಾ ಒಳ್ಳೆಯ ಕೆಲಸ, ಸಹಜವಾದ ಜೀವನ ಅಂದ್ರೆ ಇದೆ, ಈ ಪ್ರಾಜೆಕ್ಟ್ ಅನ್ನು ಪಾಠಶಾಲೆಯಲ್ಲಿ ಸೇರಿಸ್ಬೇಕು ಹಾಗೆ ಹೇಳಿದಾಗ ಅದಕ್ಕೆ ಬದಲಾಗಿ ಹರಿತ ಹೀಗೆ ಹೇಳಿದ್ಲು, ಸರ್, ಇದು ನನಗೆ ನನ್ನ ಅಕ್ಕ ತಾಯಿಯ ಸಹಕಾರದಿಂದನೇ ಸಾಧ್ಯವಾಗಿದ್ದು. ಬಡ ಮನೆಯ ಮಕ್ಕಳು ಕೂಡ ಈ ರೀತಿ ಆಲೋಚನೆ ಮಾಡ್ಬೋದು. ಪ್ರಕೃತಿ ನಮ್ಮ ಹೃದಯ, ನಾವು ಜೀವಂತವಾಗಿರ್ಬೇಕಂದ್ರೆ ಪ್ರಕೃತಿ ಕೂಡ ಜೀವಂತವಾಗಿರ್ಬೇಕು ಹಾಗೆ ಅಂತ ಹೇಳಿದಾಗ ಅಲ್ಲಿ ನೆರೆದಿರುವ ಜನರೆಲ್ಲ ಕೈ ಚಪ್ಪಾಳೆ ತಟ್ಟಿದ್ರು. ಆಗ ಚಂದ್ರಿಕಾ ಅವಳ ತಂಗಿ ಹರಿತನ್ ಜೊತೆ ಹೀಗೆ ಹೇಳಿದ್ಲು, ನಮಗೆ ಇವಾಗ ಮಳೆ ಬಂದ್ರೆ ಏನು ಭಯ ಇಲ್ಲ, ಯಾಕೆ ಅಂದ್ರೆ ನಮ್ಮ ಮರದ ಮನೆ ಇದೆ ಅಲ್ವಾ. ಆವಾಗ ಹರಿತ ಕೂಡ ತುಂಬಾನೇ ಸಂತೋಷಪಟ್ಲು. ಆ ಕುಟುಂಬ ತೆಗೆದಿಟ್ಟ ಒಂದು ಸಣ್ಣ ಹೆಜ್ಜೆ ಆ ಊರಿಗೇನೆ ಮಾರ್ಗದರ್ಶನವಾಗಿತ್ತು. ಮರದ ಮೇಲೆ ಕಟ್ಟಿದ ಮನೆ ಆ ಕುಟುಂಬಕ್ಕೆ ಮಾತ್ರವಲ್ಲದೆ ಆ ಸಮಾಜಕ್ಕೇನೆ ತುಂಬಾ ಆಶ್ಚರ್ಯವನ್ನು ಕೊಟ್ಟಿತ್ತು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.
ಡಾಕ್ಟರ್ ಮಾತು ಕೇಳಿ ಹರಿತಾ ಆಶ್ಚರ್ಯಪಟ್ಲು. ನಾನ್ ಹೇಳದ್ನ ಸ್ವಲ್ಪ ಆದ್ರೂ ಅರ್ಥ ಮಾಡ್ಕೋ. ಹಾಗೆ ಹೇಳ್ಬೇಡಿ ಡಾಕ್ಟರ್, ಹೇಗಾದ್ರೂ ನನ್ನ ಅಕ್ಕನ ಕಾಪಾಡಿ. ನೀವು ಹಣದ ಬಗ್ಗೆ ಏನು ಆಲೋಚನೆ ಮಾಡ್ಬೇಡಿ ಡಾಕ್ಟರ್, ನಾನು ಲೋನ್ ಮಾಡಿ ಹಣ ಕಟ್ತೀನಿ. ಹರಿತಾ, ನಿನ್ ಕಷ್ಟನ, ಅಕ್ಕನ್ ಮೇಲೆ ಇರುವ ನಿನ್ನ ಪ್ರೀತಿನ ನಾನ್ ಅರ್ಥ ಮಾಡ್ಕೋತೀನಿ. ನೀನು ನನ್ನ ಅರ್ಥ ಮಾಡ್ಕೊಳ್ವ ಪ್ರಯತ್ನ ಪಡು. ನಾವು ಏನೇ ಆದ್ರೂ ಕೂಡ ಅದ್ನ ಗುಣಪಡ್ಸಕ್ಕಾಗಲ್ಲ. ರೋಹಿಣಿ ಬದುಕುವಂತ ಪರ್ಸೆಂಟ್ ಒಂದು ಇದ್ರೂ ಕೂಡ ಡಾಕ್ಟರ್ಸ್ಗಳು ಏನಾದ್ರೂ ಮಾಡಿ ಅವಳನ್ನ ಕಾಪಾಡ್ತಾರೆ. ಆದ್ರೆ ನಿನ್ನ ಅಕ್ಕನ ಜೀವನದಲ್ಲಿ ನಾವು ಆ ಒಂದು ಪರ್ಸೆಂಟ್ನ ಕೂಡ ಲೆಕ್ಕಾಚಾರ ಮಾಡಕ್ಕೆ ಆಗಲ್ಲ. ಹರಿತಾ ದುಃಖದಿಂದ ಕಣ್ಣೀರಾಕಿದ್ಲು. ಹರಿತಾ, ನಿಧಾನವಾಗಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನ ಮಾಡು. ನಿನ್ನ ಅಕ್ಕ ಇರುವ ತನಕ ಅವಳನ್ನ ತುಂಬಾ ಚೆನ್ನಾಗಿ ನೋಡ್ಕೋ. ಅವಳು ಇರುವಷ್ಟು ದಿನ ಅವಳನ್ನು ತುಂಬಾ ಸಂತೋಷವಾಗಿ ಇಟ್ಕೋ. ನಿನ್ನ ಅಕ್ಕ ನಿನ್ ಜೊತೆ ಇದ್ಕೊಂಡು ತುಂಬಾ ಸಂತೋಷವಾಗಿ ನಗ್ನಗ್ತಾ ಕಣ್ಮುಚ್ತಾಳೆ. ಹಾಗೆ ಅಂತ ಡಾಕ್ಟರ್ ಹರಿತನಿಗೆ ಹೇಳಿದ್ರು. ಹರಿತನಿಗೆ ತುಂಬಾನೇ ದುಃಖವಾಯಿತು. ತುಂಬಾ ಕಣ್ಣೀರಾಗ್ತಾ ಅಳ್ತಾನೇ ಇದ್ಲು. ಅದನ್ನು ಡಾಕ್ಟರ್ ನೋಡಿ ಅವಳನ್ನು ಸಮಾಧಾನ ಪಡಿಸದೆ ಕ್ಯಾಬಿನಿಂದ ಎದ್ದು ಹೊರಗಡೆ ಹೋದ್ರು. ಅದೇ ಹಾಸ್ಪಿಟಲಲ್ಲಿ ಚಂದ್ರಿಕಾ ಕಣ್ಣೀರನ್ನು ಹಾಕಿಕೊಂಡು ತನ್ನ ಬಾವ ಫೋಟೋನ ಇಟ್ಕೊಂಡು ಕಣ್ಣೀರು ಹಾಕ್ತಾ ಇದ್ಲು. ಬಾವಾ, ಒಂದ್ಸಲ ಬರ್ತೀರಾ? ಶಾಶ್ವತವಾಗಿ ಕಣ್ಣು ಮುಚ್ಚುವ ಮುಂಚೆ ನಿಮ್ಮನ್ನು ಒಂದು ಸಲ ಕಣ್ತುಂಬ ನೋಡ್ತೀನಿ. ನನ್ನ ಕಣ್ಣಲ್ಲಿ ನಿಮ್ಮ ರೂಪವನ್ನು ಬಿಂಬಿಸ್ಕೋತೀನಿ. ನಾನು ಹಾಸ್ಪಿಟಲ್ ಬೆಡ್ಡಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದೀನಿ. ಈ ವಿಷಯನ ನಾನ್ ನಿಮ್ ಜೊತೆ ಹೇಳ್ಬೇಕು. ಆದ್ರೆ ಹೇಗೆ ಬಾವ? ನೀವು ಆರ್ಮಿಯಲ್ಲಿದ್ದೀರಾ, ನಾನು ಇಲ್ಲಿದ್ದೀನಿ. ಹೇಗೆ ನಾನ್ ನಿಮ್ನ ನೋಡೋದು? ನಾನ್ ತೀರ್ಕೊಂಡ್ಮೇಲೆ ಆದ್ರೂ ಬರ್ತೀರಲ್ವಾ? ಹರಿತಾ ಅಲ್ಲೇ ಇದ್ದು ಆ ಮಾತನ್ನೆಲ್ಲ ಕೇಳಿಕೊಂಡ್ಲು. ಅಕ್ಕನಿಗೆ ಭಾವ ಅಂದ್ರೆ ತುಂಬಾ ಇಷ್ಟ. ಅವ್ರ ಮೇಲೆ ತುಂಬಾನೇ ಪ್ರೀತಿ ಇಟ್ಕೊಂಡಿದ್ದಾಳೆ. ಅದ್ರಿಂದ ತಾನೇ ಮನೆಯಲ್ಲಿ ಭಾವನ್ ಜೊತೆ ಇಬ್ಬರು ಮಕ್ಕಳ ಫೋಟೋವನ್ನು ಸೃಷ್ಟಿ ಮಾಡಿ ಫ್ರೇಮ್ ಮಾಡಿ ಹಾಕೊಂಡಿದ್ದಾಳೆ. ಅವ್ರನ್ನ ಕರ್ಕೊಂಬಂದ್ರೆ ಅಕ್ಕ ತುಂಬಾನೇ ಸಂತೋಷ ಪಡ್ತಾಳೆ. ಆದ್ರೆ ನಾನು ಏನ್ ಮಾಡೋದು? ನಾನಿರೋದು ಇಲ್ಲಿ, ಅಕ್ಕ ಬೆಡ್ಡಲ್ಲಿದ್ದಾಳೆ, ಭಾವ ಆರ್ಮಿಯಲ್ಲಿ ಇದ್ದಾರೆ. ಇವರಿಬ್ಬರನ್ನು ಹೇಗೆ ನಾನು ಜೊತೆಗೂಡಿಸುವುದು ಹೀಗೆ ಅಂತ ಆಲೋಚನೆ ಮಾಡ್ತಾ ಇದ್ಲು. ಅದು ಕಾಶ್ಮೀರ ಪ್ರಾಂತ್ಯ. ಬೀಳುತ್ತಿರುವ ಹಿಮ ಮಂಜಿನ ನಡುವೆ ಗುಂಡುಗಳ ಶಬ್ದ ಕೂಡ ಕೇಳಿಸುತ್ತಿತ್ತು. ಎರಡು ಗುಂಪುಗಳ ನಡುವೆ ಗುಂಡಿನ ಚಕಮಕಿ ನಡೀತಾ ಇತ್ತು. ಅದೇ ಸಮಯದಲ್ಲಿ ವೇಗವಾಗಿ ಬಂದಂತಹ ಬುಲೆಟ್ಟು ಅರವಿಂದನ ಕಾಲಿಗೆ ತಾಗಿತು. ಅವಳಿಗೆ ತಿಳಿಯದೆ ಅವಳ ಕೈಯಲ್ಲಿರುವ ಅವಳ ಮಾವನ ಫೋಟೋ ಕೆಳಗೆ ಬಿದ್ದು ಎರಡು ಚೂರಾಯಿತು. ಭಾವನಿಗೆ ಏನೋ ಕಷ್ಟ ಬಂದಿದೆ ಅಂತ ಚಂದ್ರಿಕನಿಗೆ ಅರ್ಥವಾಯಿತು. ಅವಳ ದುಃಖದಿಂದ, ನನ್ನ ಭಾವನಿಗೆ ಅಪಾಯ ಬಂದಿದೆ, ನನ್ ಭಾವನ ಕಾಪಾಡಿ, ಯಾರಾದ್ರೂ ಇದ್ರೆ ನನ್ ಭಾವನ ಕಾಪಾಡಿ ಹಾಗೆ ಅಂತ ಜೋರಾಗಿ ಕಿರ್ಚಾಡಿದ್ಲು. ಆ ಶಬ್ದ ಕೇಳಿ ಹರಿತಾ ಅಲ್ಲಿಗೆ ಬಂದ್ಲು. ಚಂದ್ರಿಕಾ ವಿಷಯ ಹೇಳಿದ್ಲು. ಹರಿತಾ ಅವಳಿಗೆ ಸಮಾಧಾನ ಮಾಡಿದ್ಲು. ಅಕ್ಕ, ಡಾಕ್ಟರ್ ಎಲ್ಲ ವಿಚಾರವನ್ನು ಹೇಳಿದ್ದಾರೆ. ನಾನೋಗಿ ಭಾವನ ಕರ್ಕೊಂಬರ್ತೀನಿ, ನೀನೇನು ಆಲೋಚನೆ ಮಾಡ್ಬೇಡ.
ಹರಿತಾ ಹೊರಟು ಹೋದ್ಲು. ಚಂದ್ರಿಕಾ ಅವಳ ಭಾವನ ನೆನಪಿನಲ್ಲೇ ಮಲಗಿದ್ಲು. ಒಳಗೊಳಗೆ ಕ್ಯಾನ್ಸರ್ ನನ್ನ ತಿಂತಿದೆ ಭಾವ. ಡಾಕ್ಟರ್ ಯಾವಾಗ ಏನು ಅಂತ ನನ್ನ ಏನೂ ಹೇಳಲಿಲ್ಲ. ಬೇಗ ಬಾ ಭಾವ, ಜೀವ ಇರುವಾಗನೇ ಕಣ್ತುಂಬ ನೋಡ್ಕೋತೀನಿ. ನಿಮ್ಮ ಮುಖನೇ ನನ್ನ ಕಣ್ಮುಂದೆ ಬರ್ತಾ ಇದೆ. ನಿಮ್ಮನ್ನು ನನ್ನ ಮನ್ಸೊಳಗೇನೆ ಇಟ್ಕೋತೀನಿ. ನೀವು ನನಗೆ ನೆನಪಿಗೆ ಬರುವಾಗ ನಿಮ್ಮ ಮುಖವನ್ನೇ ನೋಡ್ಕೋತೀನಿ. ಹರಿತಾ ಇದ್ದಕ್ಕಿದ್ದಂಗೆ ವಿಮಾನದಲ್ಲಿ ಜಮ್ಮು ಕಾಶ್ಮೀರಕ್ಕೆ ಹೋದ್ಲು. ಭಾವನಿಗೆ ಅಕ್ಕನ ಬಗ್ಗೆ ಹೇಳಿ ಭಾವನ ಕರ್ಕೊಂಬರ್ಬೇಕು, ಅವಳ ಕೊನೆಯ ಆಸೆಯನ್ನು ಈಡೇರಿಸ್ಬೇಕು. ಆವಾಗ್ಲೇ ಅಕ್ಕ ನೆಮ್ಮದಿಯಾಗಿ ಕಣ್ಮುಚ್ತಾಳೆ. ವಿಮಾನ ವೇಗವಾಗಿ ಮೇಘಗಳನ್ನು ದಾಟಿ ಹೋಗ್ತಾ ಇರುವಾಗ, ಕಾಶ್ಮೀರದಲ್ಲಿ ಈ ರೀತಿ ಯುದ್ಧ ನಡೀತಾ ಇರುವಾಗ ಅಲ್ಲಿ ಎದುರಿ ನಿಂತಿರುವ ಅಂಜಲಿಯನ್ನು ಅರವಿಂದ್ ಕಾಪಾಡಲೆಂದು ಅಲ್ಲಿಂದ ಕಾಲಿಗೆ ಏಟಾದ್ರೂ ಪರವಾಗಿಲ್ಲ ಅಂತ ನಿಧಾನವಾಗಿ ಹೋಗಿ ಅವಳನ್ನು ಕಾಪಾಡ್ತಾ ಇದ್ದ. ಇದ್ದಕ್ಕಿದ್ದಂಗೆ ವೇಗವಾಗಿ ಮೂರು ಬುಲೆಟ್ ಬಂತು. ಅರವಿಂದ್ ಅಂಜಲಿಯನ್ನು ಕಾಪಾಡ್ಬೇಕು ಅಂತ ಅವಳನ್ನು ತಬ್ಬಿಕೊಂಡು ಅಲ್ಲಿಂದ ಕೆಳಗೆ ಉರುಳಿ ಬಿದ್ದ. ಅಂಜಲಿ ಕಣ್ಣಲ್ಲಿ ಕಣ್ಣಿಟ್ಟು ಅರವಿಂದ್ನ ನೋಡ್ತಾನೇ ಇದ್ಲು. ಹರಿತಾ ಯುದ್ಧ ನಡೆಯುವ ಸ್ಥಳಕ್ಕೆ ಬಂದ್ಲು. ಮೇಜರ್ ರವಿಕಾಂತನ್ನು ನೋಡಿ ತಾನು ಬಂದ ವಿಚಾರವನ್ನು ಹೇಳಿದ್ಲು. ಆಗ ಮೇಜರ್ ಕೋಪದಿಂದ, ಸಿ ಹರಿತಾ, ಇಲ್ಲಿಯ ಪರಿಸ್ಥಿತಿ ನಿಮಗೆ ಅರ್ಥನೇ ಆಗ್ತಾ ಇಲ್ಲ. ನೀವು ಕೂಡ ಆ ಕಡೆ ಹೋಗಕ್ಕಾಗಲ್ಲ, ಅರವಿಂದ್ ಕೂಡ ನಿಮ್ನ ನೋಡಕ್ಕಾಗಲ್ಲ. ಅಲ್ಲಿ ನನ್ನಕ್ಕ ಜೀವಕ್ಕೆ ಹೋರಾಡ್ತಾ ಇದ್ದಾಳೆ. ಇಲ್ಲಿ ಕೂಡ ಎಷ್ಟೋ ಜನರ ಪ್ರಾಣ ಇದೆ. ಅಂಜಲಿ ಅರವಿಂದ್ ಆ ಹಿಮದಲ್ಲಿ ಜಾರ್ಕೊಂಬಂದು ಒಂದು ಕಡೆ ನಿಂತ್ರು. ಆವಾಗ್ಲೇ ಒಂದು ಬುಲೆಟ್ ನೇರವಾಗಿ ಬಂದು ಅರವಿಂದನ ಎದೆಗೆ ತಾಗಿತ್ತು. ಇದನ್ನೆಲ್ಲ ಮೇಜರ್ ದೂರದಿಂದಾನೇ ನೋಡ್ತಾ ಇದ್ರು. ಓ ಶಿಟ್, ಅರವಿಂದ್ ಎದೆಗೆ ಬುಲೆಟ್ ತಾಗಿದೆ, ಬೇಗ ಆಪರೇಷನ್ ಮಾಡ್ಬೇಕು. ಆದ್ರೆ ಅರವಿಂದ್ ಇರುವ ಸ್ಥಳಕ್ಕೆ ಹೋಗ್ಬೇಕಂದ್ರೆ ಸ್ವಲ್ಪ ಸಮಯ ಆಗುತ್ತೆ, ಇವಾಗ ಏನ್ ಮಾಡೋದು? ಹರಿತಾ ಮಾತನ್ನು ಕೇಳಿದ ತಕ್ಷಣ ತುಂಬಾನೇ ದುಃಖಪಟ್ಲು. ಅರವಿಂದ್ ಬುಲೆಟ್ ತಾಗಿದ ರಭಸಕ್ಕೆ ದೂರವಾಗಿ ಗಾಳಿಯಲ್ಲಿ ಹಾರಿ ಬಂದು ಬಿದ್ದ. ಅದನ್ನು ನೋಡಿ ಅಂಜಲಿ ಕಿರ್ಚಿದ್ಲು. ದೂರವಾಗಿ ಬಿದ್ದ ಅರವಿಂದಿಗೆ ದೂರದಲ್ಲಿ ನಿಂತಿರುವ ಅಂಜಲಿಯನ್ನು ನೋಡಿದ. ಆದರೆ ಅವನ ಕೈಯಿಂದ ದೂರ ಇರುವ ವಾಕಿಟಾಕಿ ಮಾತ್ರ ಅವನಿಗೆ ಸಿಗಲಿಲ್ಲ. ಟೆಲಿಸ್ಕೋಪಿಯಲ್ಲಿ ದೂರದಿಂದ ನೋಡ್ತಾ ಇರುವ ಮೇಜರ್, ಶಿಟ್, ಆ ಹುಡುಗಿ ಜೋರಾಗಿ ಕಿರ್ಚ್ತಾ ಇದ್ದಾಳೆ. ಆದ್ರೆ ಅರವಿಂದ್ ಪಕ್ಕದಲ್ಲೇ ಇರುವ ವಾಕಿಟಾಕಿನ ನೋಡ್ತಾನೇ ಇಲ್ಲ. ವಾಕಿಟಾಕಿನ ತಗೊಂಡ್ರೆ ಚೆನ್ನಾಗಿರುತ್ತೆ. ತಗೋಪ್ಪ, ಆ ವಾಕಿಟಾಕಿನ ತಗೋ. ನಿನ್ನ ಕಾಪಾಡಕ್ಕೆ ಬಂದ ಅರವಿಂದ್ ಇವಾಗ ಅಪಾಯದಲ್ಲಿ ಸಿಕ್ಕಾಕೊಂಡಿದ್ದಾನೆ. ಹೇಗಾದ್ರೂ ಅರವಿಂದ್ನ ಕಾಪಾಡ್ಬೇಕು. ಏನಾಯ್ತು ಸರ್, ನನ್ನ ಅರವಿಂದ್ ಭಾವನಿಗೆ ಬುಲೆಟ್ ತಾಗಿದ್ಯಾ? ನಮ್ಮ ಟೆನ್ಷನ್ ನಮಗೆ, ನೀನೇನಮ್ಮ ಮಾತಾಡ್ತೀಯಾ? ಹಾಗೆ ಅಂತ ಮೇಜರ್ ಕಿರ್ಚಾಡ್ದ. ಚಂದ್ರಿಕಾ ಸಾಯುವ ಪರಿಸ್ಥಿತಿಯಲ್ಲಿ ಇರುವುದು ಗೊತ್ತಾದ ಕಾವ್ಯ ಚಂದ್ರಿಕನ ನೋಡಲು ಹಾಸ್ಪಿಟ್ಲಿಗೆ ಬಂದ್ಲು. ಅಳುತ್ತಾ ಇರುವ ಚಂದ್ರಿಕನನ್ನು ನೋಡಿ ಭುಜದ ಮೇಲೆ ಕೈಯಿಟ್ಟು ಆ ಸ್ಪರ್ಶಕ್ಕೆ ಚಂದ್ರಿಕಾ ಕಣ್ತೆರೆದು ನೋಡಿದ್ಲು. ಕಣ್ಣೀರು ಆಗ್ತಾ ಇರುವ ತನ್ನ ಗೆಳತಿಯಾದ ಕಾವ್ಯನ ನೋಡಿದ್ಲು. ಕಾವ್ಯ ಕಣ್ಣೊರ್ಸಿದ್ಲು. ಕಣ್ಣಿನಿಂದ ಹೊರಬರುವ ದುಃಖವನ್ನು ಹೊರಗೆ ಬಿಟ್ಬಿಡೆ, ಯಾಕೆ ಹೊರಸ್ತಾ ಇದ್ದೀಯಾ? ನನ್ ದುಃಖ ಹೊರಗೆ ಬರ್ಲಿ ಕಣೆ.
ಕಾವ್ಯ, ಅಂಜಲಿ ನನ್ ಭಾವನ ನೋಡ್ಲಿಕ್ಕೆ ಹೋದ್ಲಾ? ನನಗೆ ಕ್ಯಾನ್ಸರ್ ಇದೆ ಅಂತ ನನ್ ಭಾವನ್ ಜೊತೆ ಹೇಳಿದ್ಲಾ? ನನ್ ಭಾವ ಏನ್ ಹೇಳಿದ್ರು? ನನ್ ಭಾವ ಯಾವಾಗ ಬರ್ತಾರೆ? ಕಾವ್ಯ, ನಿನ್ನ ಮಾತು ಕೇಳಿ ಅಂಜಲಿ ಅವರ ತಂದೆಗಿರುವ ಇನ್ಫ್ಲೂಯೆನ್ಸ್ನ ಉಪಯೋಗ ಮಾಡಿ ನಿನ್ನ ಭಾವ ಅರವಿಂದಿರುವ ಜಾಗಕ್ಕೆ ಹೋಗಿದ್ದಾಳೆ. ನನ್ ಭಾವ ಹೇಗಿದ್ದಾರಂತೆ ಕಾವ್ಯ? ನಾನೇ ಅಂಜಲಿನ ಕಳ್ಸಿದ್ದು ಎನ್ನುವ ವಿಚಾರ ಅವರಿಗೆ ಗೊತ್ತಾದ್ರೆ ನನ್ನ ಚಂದ್ರಿಕಾ ಹೇಗಿದ್ದಾಳೆ ಅಂತ ಕೇಳ್ತಾರಲ್ವಾ? ಕೇಳೇ ಕೇಳ್ತಾರೆ. ನನ್ ಭಾವನ್ಗೆ ನಾನಂದ್ರೆ ತುಂಬಾ ಪ್ರಾಣ. ಚಂದ್ರಿಕಾ, ನನ್ ಮಾತ್ನ ಸ್ವಲ್ಪ ಕೇಳೆ. ಈ ಸಮಯದಲ್ಲಿ ಈ ರೀತಿ ನಿನ್ ಜೊತೆ ಹೇಳಲೇಬಾರ್ದು. ಆದ್ರೆ ನೀನು ನಿನ್ ಭಾವನ್ ಮೇಲೆ, ಅಂಜಲಿ ಮೇಲೆ ತುಂಬಾನೇ ಪ್ರೀತಿ ಇಟ್ಕೊಂಡಿದ್ದೀಯ. ಅದು ಜಾಸ್ತಿ ಆಯ್ತು. ಚಂದ್ರಿಕಾ ಕಣ್ಣೀರು ಹಾಕ್ತಾ ಇದ್ಲು. ಕಾಶ್ಮೀರದಲ್ಲಿ ಇವಾಗ ಕಾರ್ಗಿಲ್ ಯುದ್ಧ ನಡೀತಾ ಇದೆ. ಅಂಜಲಿ ನಿನ್ ಭಾವನ ನೋಡ್ಲಿಕ್ಕೆ ಹೋದ್ಲಲ್ವಾ? ಅಲ್ಲಿ ಯುದ್ಧ ನಡೀತಾ ಇರುವ ಕಾರಣದಿಂದ ಅವಳಿಂದ ನಿನ್ ಭಾವನ ನೋಡ್ಲಿಕ್ಕಾಗಿಲ್ಲಂತೆ. ಅಪ್ಪ ದೇವ್ರೆ, ನನ್ ಭಾವನಿಗೆ ಯಾವ ಕಷ್ಟನೂ ಬಾರದ ಹಾಗೆ ನೀವೇ ಕಾಪಾಡ್ಬೇಕಪ್ಪ. ಹೌದು, ಹರಿತ ಎಲ್ಲಿ ಕಾಣ್ತಾ ಇಲ್ಲ, ಎಲ್ಲಿಗೋದ್ಲು? ಅವಳು ಭಾವನತ್ರ ಹೋದ್ಲು. ಕಾವ್ಯನಿಗೆ ಕೋಪ ಬಂತು. ನಿನ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಅಂಜಲಿನೇ ತುಂಬಾ ರಿಸ್ಕ್ ತಗೊಂಡು ಆ ಸ್ಥಳಕ್ಕೆ ಹೋಗಿದ್ದಾಳೆ, ಇವಾಗ ಹರಿತಾ ಕೂಡ ಹೋಗಿದ್ದಾಳೆ. ಅವಳಿಗೂ ಏನಾದ್ರಾದ್ರೆ ಏನ್ ಮಾಡೋದು? ಮಂಜು ಬೀಳ್ತಾನೇ ಇತ್ತು. ಅರವಿಂದ್ನ ಕಾಲಿಗೆ ಬಿದ್ದಂತಹ ಬುಲೆಟ್ಗಿಂತ ಅವನ ಎದೆಗೆ ಬಿದ್ದ ಬುಲೆಟ್ ತುಂಬಾ ನೋವಾಗಿ ಅವನು ಕಣ್ಣೀರಾಗ್ತಾ ಇದ್ದ. ಅವನ ಕಣ್ಣು ನೋವಿನಿಂದ ಮುಚ್ತಾ ಇತ್ತು. ಅವನ ಜೀವ ಅವನಿಂದ ದೂರ ಹೋಗಲು ಅವನ ಕಣ್ಣು ಮುಚ್ಚಲು ಅವಸರ ಪಡ್ತಿತ್ತು. ಆಯಾಸವಾಗಿರುವ ಅವನಿಗೆ ವಿಶ್ರಾಂತಿ ಬೇಕು ಅಂತ ಅವನ ನರಗಳು ಕೇಳ್ತಾ ಇತ್ತು. ಇಷ್ಟು ಕಾಲ ಹಗಲು ರಾತ್ರಿ ಅಂತ ಈ ದೇಶಕ್ಕೋಸ್ಕರ ನಾನು ಕಷ್ಟಪಟ್ಟಿದ್ದೀನಿ, ಇನ್ನಾದ್ರೂ ನನಗೆ ಮುಕ್ತಿ ಕೊಡು ಅಂತ ಅವನ ಮೆದುಳು ಕೂಡ ಅವನ ಬಳಿ ಕೇಳ್ಕೊಳ್ತಾ ಇತ್ತು. ಅರವಿಂದ್ ನಿಧಾನವಾಗಿ ಕಣ್ಣನ್ನು ಮುಚ್ಚಿದ. ಆ ನಂತರ ಏನಾಯಿತು ಅಂತ ಮುಂದಿನ ಕಥೆಯಲ್ಲಿ ನೋಡೋಣ. ಈ ಕತೆ ನಿಮಗೆ ಇಷ್ಟವಾದರೆ ನಮ್ಮ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.